ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಶ್ರೀ ಸಿದ್ಧಲಿಂಗೇಶ್ವರ ಗದ್ದುಗೆ ಮಠದ ಸಕಲ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಈ ಮಕರ ಸಂಕ್ರಾಂತಿಯ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ, ವಿಶೇಷವಾಗಿ ಸೂರ್ಯನಾರಾಯಣ ಸ್ವಾಮಿ ದಕ್ಷಿಣಾಯನವನ್ನು ಮುಗಿಸಿ ಉತ್ತರಾಯಣಕ್ಕೆ ಪ್ರವೇಶ ಮಾಡುವ ವಿಶೇಷ ಪುಣ್ಯಗಳಿಗೆ, ಇಂತಹ ಪುಣ್ಯಗಳಿಗೆ ಎಂತಹ ನಮ್ಮ ಸನಾತನ ಪರಂಪರೆಯಲ್ಲಿ ಮಹತ್ವವಿದೆ ಅಂತಂದರೆ, ಮಹಾಭಾರತದ ಭೀಷ್ಮರೂ ಸಹ ಅಂದರೆ ಉತ್ತರಾಯಣಕ್ಕೋಸ್ಕರ ಕಾಯ್ತಾ ಇದ್ದರು, ಇಚ್ಛಾಮರಣಿಯಾಗಿದ್ದ ಅಂತಹ ಭೀಷ್ಮರೂ ಸಹ, ಏಕೆಂದರೆ ಉತ್ತರಾಯಣಕ್ಕೆ ಅಷ್ಟೊಂದು ಮಹತ್ವವಿದೆ ವೀಕ್ಷಕರೇ. ನೋಡಿ, ಸೂರ್ಯನಾರಾಯಣ ಸ್ವಾಮಿಯು ದಕ್ಷಿಣಾಯನ ಮುಗಿಸಿ ಉತ್ತರಾಯಣಕ್ಕೆ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ಮಾಡುವಂತಹ ಇಂತಹ ಸುದಿನ ವಿಶೇಷವಾಗಿ ಈ ಪೌಷ್ಯ ಮಾಸದ, ಅದರೊಳಗೂ ನೋಡಿ ಷಟ್ಸ್ಥಿಲ ಏಕಾದಶಿಯ ಶುಭ ದಿನ. ಅಂದರೆ ವಿಶೇಷವಾಗಿ ಹದಿನಾಲ್ಕನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸಲ್ಲುವ ಶುಭ ಅನುರಾಧ ನಕ್ಷತ್ರದ ಗಂಡ ವೃದ್ಧಿಯೋಗದಲ್ಲಿ ಬಾಲವ ಕೌಲವ ಕರಣದಲ್ಲಿ ಸಿಂಹಲಗ್ನದಲ್ಲಿ ಮಕರ ರಾಶಿಯನ್ನು ಶ್ರೀ ಸೂರ್ಯನಾರಾಯಣ ಸ್ವಾಮಿ ಸೌಮ್ಯವಾಸರ ಅಂದರೆ ಬುಧವಾಸರದಲ್ಲಿ ಸ್ವಾಮಿ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಇಂತಹ ಶುಭ ದಿವಸದಲ್ಲಿ ವಿಶೇಷವಾಗಿ ನಾವುಗಳು ಇಂತಹ ಶುಭ ಸಮಯದಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ, ಏಕೆಂದರೆ ಎಲ್ಲ ಕಡೆಯೂ ರೈತರಿಗೆ ಇದು ಸುಗ್ಗಿ ಹಬ್ಬ ಆಗಿರ್ತಿ, ಇನ್ನು ಬೇರೆ ಕಡೆ ಭೋಗಿ ಹಬ್ಬ ಅಂತಂದು ಮಾಡ್ತಾರೆ, ಇನ್ನು ಬೇರೆ ಕಡೆ ಪೊಂಗಲ್ ಹಬ್ಬ ಅಂತಂದು ಸಹ. ಹೀಗೆ ವಿಶೇಷವಾಗಿ ಸೂರ್ಯನಾರಾಯಣನನ್ನು ನಾವುಗಳು ಆರಾಧನೆಯನ್ನು ಮಾಡೋದು. ನಂತರ ಇದು ವಿಶೇಷವಾಗಿ ರೈತರ ಹಬ್ಬ ಅಂತಂದೇ ಕರಿತೀವಿ. ಏಕೆಂದರೆ ಎಲ್ಲ ಕೊಯ್ಲನ್ನು ಮುಗಿಸಿ ರೈತಾಪಿ ವರ್ಗದವರೆಲ್ಲ ಆ ರೈ ಬಂದ ಧಾನ್ಯಗಳನ್ನೆಲ್ಲ ರಾಶಿಯನ್ನು ಮಾಡಿ ವಿಶೇಷವಾಗಿ ಧಾನ್ಯ ಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡುವಂತಹ ಇಂತಹ ಶುಭ ದಿನದಲ್ಲಿ ನಾವುಗಳು ಏನನ್ನ ಮಾಡಬೇಕು, ಯಾವ ದೇವತೆಯನ್ನು ಆರಾಧನೆಯನ್ನು ಮಾಡಿದರೆ ಶುಭ ಫಲಗಳನ್ನು ಪಡೆಯಬಹುದು ಅನ್ನೋದನ್ನು ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ.
ಇಂತಹ ಶುಭ ಮಕರ ಸಂಕ್ರಾಂತಿಯ ಶುಭ ಸಮಯದಲ್ಲಿ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಭ್ಯಂಜನ ಸ್ನಾನವನ್ನು ಮಾಡುವುದು. ಮತ್ತು ಬೇರೆ ಕಡೆ ಹಳ್ಳಿಯ ಕಡೆ ನೋಡಿ ಹಿರಿಯರು ಎಳ್ಳನ್ನು ಬೀರೋದು ಅಂತಂದೇಳಿ ಮಾಡ್ತೀವಿ. ಅಂದರೆ ಮಕ್ಕಳಿಗಿರಲಿ ಎಂತಹ ದೃಷ್ಟಿದೋಷಗಳಿರಲಿ ಎಲ್ಲದೂ ನಿವಾರಣೆ ಆಗಲಿ ಅಂತಂದು ಎಳ್ಳನ್ನು ಬೀರೋದು. ಅಂದರೆ ಎಳ್ಳಿನಿಂದ ದೃಷ್ಟಿಯನ್ನು ತೆಗೆದು ಸುಟ್ಟು ಅದನ್ನು ಎಲ್ಲ ದೃಷ್ಟಿಯ ಪರಿಹಾರ ಆಗುತ್ತೆ ಅಂತಂದೇಳಿ ಸಹ ಇದನ್ನು ಮಾಡ್ತೀವಿ. ನಂತರ ಇನ್ನೊಂದು ವಿಶೇಷ ಅಂತಂದರೆ ಮಕರ ರಾಶಿಗೆ ಸ್ವಾಮಿ ಪ್ರವೇಶದ ಆಧಾರದ ಮೇಲಿನೂ ಸಹ ವಿಶೇಷವಾಗಿ ಜಾಗತಿಕ ಫಲಗಳನ್ನೂ ಸಹ ಕೆಲವೊಂದು ಕಡೆ ನುಡಿತಾ ಬರ್ತಾರೆ. ನಂತರ ಇಂತಹ ಫಲಾಫಲಗಳಲ್ಲಿ ನೋಡಿ ನಮ್ಮ ಇಂದಿನ ಸನಾತನ ಪರಂಪರೆ ಎಷ್ಟು ವೈಜ್ಞಾನಿಕವಾಗಿತ್ತು ಅಂತಂದರೆ, ಇಂತಹ ಮಕರ ಸಂಕ್ರಾಂತಿಯ ದಿನ ನೋಡಿ ನಮ್ಮ ಕರ್ನಾಟಕದ ಹೆಮ್ಮೆಯ ಬೆಂಗಳೂರಿನಲ್ಲಿ ಇರುವ ದಕ್ಷಿಣ ಕಾಶಿ ಕ್ಷೇತ್ರ ಅಂತಂದೇ ಪ್ರಸಿದ್ಧವಾಗಿರುವ ಗವಿಗಂಗಾಧರೇಶ್ವರ ಸ್ವಾಮಿಗೆ ಸೂರ್ಯನಾರಾಯಣ ಸ್ವಾಮಿಯೇ ಬಂದು ತನ್ನ ಕಿರಣಗಳಿಂದ ಮಜ್ಜನವನ್ನು ಅಂದರೆ ಅಭಿಷೇಕವನ್ನು ಮಾಡ್ತಾ ಹೋಗ್ತಾನೆ. ಎಂತಹ ನೋಡಿ ಸನಾತನ ಪರಂಪರೆಯಲ್ಲಿ ಎಂತಹ ಅದ್ಭುತ ವಿಜ್ಞಾನ, ಇಂತಹ ಅದೆಷ್ಟೋ ವಿಜ್ಞಾನಗಳು ಈ ಸ ಸನಾತನ ಪರಂಪರೆಯಲ್ಲಿ ಒಳಗೊಂಡಿದೆ. ಯಾಕಂದರೆ ಗವಿಗಂಗಾಧರೇಶ್ವರ ಇರ್ಬೋದು, ಇನ್ನೂ ಅನೇಕ ಹಳ್ಳಿಗಳಲ್ಲೂ ಸಹ ಅನೇಕ ನಮ್ಮ ಸನಾತನ ಪುರಾತನ ಪರಂಪರೆಯಾಗಿರುವ ದೇವಸ್ಥಾನಗಳಲ್ಲಿ ಇಂತಹ ಸೂರ್ಯನ ರಶ್ಮಿ ಆ ಮಕರ ಸಂಕ್ರಾಂತಿಯಂದೇ ದೇವತೆಗಳ ಮೇಲೆ ಬೀಳುವಂತಹ ಪದ್ಧತಿಯನ್ನು ಮಾಡಿದ್ದಾರೆ ಅಂತಂದರೆ ನೋಡಿ ಆ ದಿನದ ಮಹತ್ವ ಸೂರ್ಯನಾರಾಯಣಗೆ ಎಷ್ಟೊಂದಿದೆ. ಆದ್ದರಿಂದ ಬೆಳಗಿನ ಜಾವದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಭ್ಯಂಜನ ಸ್ನಾನವನ್ನು ಮಾಡಿ ವಿಶೇಷವಾಗಿ ತಾಯಿ ತಂದೆಗಳ ಅಪ್ಪಣೆಯನ್ನು ಪಡೆದು ಸೂರ್ಯನಾರಾಯಣ ಸ್ವಾಮಿಯ ಆರಾಧನೆಯನ್ನು ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿ ಮತ್ತು ಹಾಲಿನಲ್ಲಿ ಮಿಶ್ ಎಳ್ಳನ್ನು ಮಿಶ್ರಿತವಾಗಿ ಮತ್ತು ಬೆಲ್ಲವನ್ನು ಮಿಶ್ರಣ ಮಾಡಿ ಅರ್ಘ್ಯವನ್ನು ನೀಡುವುದರಿಂದ ವಿಶೇಷವಾಗಿ ಸಿರಿ ಸಂಪದಗಳ ಜೊತೆಯಲ್ಲಿ ಪಿತೃದೇವತೆಗಳ ತೃಪ್ತಿಯನ್ನು ಹೊಂದುತ್ತಾರೆ ಅಂತಂದೂ ಸಹ ದೇವತೆಗಳು ಮತ್ತು ಶಾಸ್ತ್ರ ಪುರಾಣಗಳೂ ಸಹ ತಿಳಿಸ್ತಾ ಹೋಗ್ತವೆ. ನಂತರ ವಿಶೇಷವಾಗಿ ಈ ಸೂರ್ಯನಾರಾಯಣನಿಗೆ ಸೂರ್ಯನ ಅಷ್ಟೋತ್ತರಗಳನ್ನಾದರೂ ಭಯ ಭಕ್ತಿಯಿಂದ ಯಾರು ಶ್ರದ್ಧಾವಾನವಾಗಿ ಪಠಣೆಯನ್ನು ಮಾಡ್ತಾರೋ ವಿಶೇಷವಾಗಿ ಸಿರಿ ಸಂಪದಗಳನ್ನು ಪಡಿತಾ ಹೋಗ್ತಾರೆ. ಮತ್ತು ಸೂರ್ಯಾಷ್ಟಕವನ್ನು ಸಹ ಜಪವನ್ನು ಮಾಡುವುದರಿಂದ ವಿಶೇಷ ಪುಣ್ಯ ಫಲಪ್ರಾಪ್ತಿ ಉಂಟಾಗುತ್ತೆ. ನಂತರ ಈ ಮಕರ ಸಂಕ್ರಾಂತಿಯಂದು ವಿಶೇಷ ಪುಣ್ಯ ನದಿಗಳ ಸ್ನಾನ, ಸಪ್ತ ನದಿಗಳ ಸ್ನಾನವನ್ನು ಮಾಡುವುದು, ಸಮುದ್ರ ಸ್ನಾನಾದಿಗಳನ್ನು ಮಾಡುವುದರಿಂದ ಸಕಲ ಪಾಪಕ್ಷಯ ಉಂಟಾಗಿ ಪುಣ್ಯವೃದ್ಧಿ ಉಂಟಾಗುತ್ತೆ ಅಂತಂದೂ ಸಹ ಶಾಸ್ತ್ರಗಳು ತಿಳಿಸುತ್ತೆ. ಈ ದಿನ ನಾವು ಮಾಡುವಂತಹ ಪ್ರತಿಯೊಂದು ಪೂಜೆ ಪುನಸ್ಕಾರಗಳಿರಲಿ ಮತ್ತು ಯಾಗ ಯಜ್ಞ ಗೋಪೂಜೆಗಳಿಂದ ಅಕ್ಷಯವಾದ ಪುಣ್ಯಫಲವನ್ನು ಪಡಿತಾ ಹೋಗ್ತೀವಿ. ಇನ್ನು ಬುಧವಾರ ಅನುರಾಧ ನಕ್ಷತ್ರದಲ್ಲಿ ಸ್ವಾಮಿ ಮಕರ ಸಂಕ್ರಾಂತಿಯ ಬರ್ತಾ ಇರೋದ್ರಿಂದ ಏನಪ್ಪ ಮಾಡಬೇಕು ಅಂತಂದರೆ ವಿಶೇಷವಾಗಿ ಗುರುಗಳ ಪಾದಪೂಜೆ, ಗುರುಗಳ ಸೇವೆಯನ್ನು ಮಾಡೋದ್ರಿಂದ ಸಕಲ ಸಿದ್ಧಿಯನ್ನು ಪಡಿತಾ ಹೋಗ್ತೀರಾ. ನಂತರ ನಮ್ಮ ಭಾರತದ ಹೆಮ್ಮೆಯ ಶಬರಿಮಲೆಯ ಕ್ಷೇತ್ರದಲ್ಲಿ ಶ್ರೀ ಕಲಿಯುಗ ವರದ ಕಾರುಣ್ಯಮೂರ್ತಿ ಧರ್ಮಶಾಸ್ತಾವಿಗೆ ಸ್ವಾಮಿ ಸಾಕ್ಷಾತ್ ಭಕ್ತರಿಗೆ ದಿವ್ಯ ದರ್ಶನವನ್ನು ನೀಡ್ತಾರೆ ಅಂತಂದು ಸ್ವಾಮಿಯ ಅನೇಕ ಪರಂಪರೆಯಾಗಿ ಬಂದು ನಡೆದುಕೊಂಡು ಬಂದಂತಹ ಹಲವಾರು ಆಚರಣೆಗಳಲ್ಲಿ ವಿಶೇಷವಾಗಿ ಪಂದಳದಿಂದ ಬರುವಂತಹ ತಿರುವಾಭರಣಗಳು ಅಂದರೆ ಆಭರಣವನ್ನು ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ಮೂರ್ತಿಗೆ ಅಲಂಕರಿಸಿ ಸ್ವಾಮಿಗೆ ಪಟ್ಟಾಭಿಷೇಕವನ್ನು ಮಾಡಿ ಅಂತಹ ಶುಭ ಸಂದರ್ಭದಲ್ಲಿ ವಿಶೇಷವಾಗಿ ಸ್ವಾಮಿಗೆ ಮಾಡುವಂತಹ ಮಹಾಮಂಗಳಾರತಿ ಮುಗಿದ ನಂತರ ಪೊನ್ನಾಂಬಲ ಮೇಡಿನಲ್ಲಿ ಅಂದರೆ ಕಾಂತಮಲೈ ಎನ್ನುವ ಬೆಟ್ಟದ ಮೇಲೆ ಸ್ವಾಮಿಯ ಮಕರ ಜ್ಯೋತಿಯ ದರ್ಶನ ಉಂಟಾಗುತ್ತೆ. ಮತ್ತೆ ನಂತರ ವಿಶೇಷವಾಗಿ ನೋಡಿ ಎಂತಹ ವಿಜ್ಞಾನ ಅಂತಂದರೆ ಮಕರ ಜ್ಯೋತಿ ಮತ್ತು ಮಕರ ವಿಳಕ್ಕು. ಅಂದರೆ ಮಕರ ಜ್ಯೋತಿ ಅಂತಂದರೆ ಆ ಕ್ಷೇತ್ರದಲ್ಲಿ ವಿಶೇಷವಾಗಿ ಸ್ವಾಮಿಯ ಪೂರ್ವ ದಿಕ್ಕಿನಲ್ಲಿ ಒಂದು ನಕ್ಷತ್ರ ಅಂದರೆ ಹಗಲಿನಲ್ಲೇ ಪೂರ್ತಿ ಒಂದು ನಕ್ಷತ್ರದ ದರ್ಶನವಾಗುತ್ತೆ. ಆ ದರ್ಶನವನ್ನೇ ನಾವು ಮಕರ ಜ್ಯೋತಿ, ಮಕರ ವಿಳಕ್ಕು, ಮಕರ ಅಂದರೆ ಇಂತಹ ಮಕರ ದರ್ಶನವನ್ನು ನಾವು ಮಾಡುವುದರಿಂದ ಸಕಲ ಶನಿ ದೋಷಗಳಿರಲಿ, ಎಂತಹ ದೋಷಾದಿಗಳಿದ್ರೂ ಸಹ ಆ ಅಯ್ಯಪ್ಪನ ಅನುಗ್ರಹದಿಂದ ಸಕಲವೂ ಪ್ರಾಪ್ತಿ ಉಂಟಾಗುತ್ತೆ. ಭಕ್ತರ ಬೇಡಿಕೆಗಳನ್ನು ಸ್ವಾಮಿ ಶೀಘ್ರವಾಗಿ ಅನುಗ್ರಹವನ್ನು ಮಾಡ್ತಾರೆ ಅಂತಂದು ಹೀಗೆ ನಮ್ಮ ಭಾರತನ ಭಾರತಾದ್ಯಂತ ಅನೇಕವಾಗಿ ಆಚರಣೆಗಳು ಈ ದಿನ ನಡೀತಾ ಬರ್ತವೆ. ಇನ್ನು ರೈತಾಪಿ ವರ್ಗದವರಲ್ಲಿ ಮತ್ತು ಕೆಲವೊಂದು ಕಡೆ ಸ್ವಾಮಿಗೆ ಅಂದರೆ ಮನೆಯ ಮುಂಭಾಗವನ್ನು ಸಾರಿಸಿ ಅಷ್ಟದಳ ಪದ್ಮವನ್ನು ಬರೆದು ಕಬ್ಬಿನಿಂದ ಅಲಂಕಾರವನ್ನು ಮಾಡಿ ಒಂದು ಒಲೆಯನ್ನು ಏರ್ಪಾಡನ್ನು ಮಾಡಿ ಕೆಂಡದಲ್ಲಿ ಕೆಂಡವನ್ನು ಹಾಕಿ ಶು ಒಂದು ಶುಭ ಅಂದರೆ ಹೊಸ ಮಡಕೆಯನ್ನು ತಂದು ಆ ಮಡಕೆಯಲ್ಲಿ ಹಾಲನ್ನು ಹಾಕಿ ಆ ಕೆಂಡದಿಂದಲೇ ಅಂದರೆ ಸೂರ್ಯನ ರಶ್ಮಿ ಬೀಳಿಸ್ತಾ ಆ ಕೆಂಡದಿಂದಲೇ ಹಾಲನ್ನು ಉಕ್ಕಿಸ್ತಾರೆ.
ಇನ್ನು ಕೆಲವೊಮ್ಮೆ ಯಾಕಂದರೆ ಇದನ್ನು ಯಾಕೆ ಮಾಡ್ತಾರೆ ಅಂತಂದರೆ ಮನೆಯಲ್ಲಿ ಅಂದರೆ ನವಗ್ರಹಗಳ ಸಂಕೇತವಾಗಿ ಇದನ್ನು ಆಚರಣೆಯನ್ನು ಮಾಡ್ತಾ ಹೋಗ್ತಾರೆ. ಯಾಕಂದರೆ ರವಿ ಮತ್ತು ಚಂದ್ರರ ಅನುಗ್ರಹ ಉಂಟಾಗಲಿ. ನಂತರ ಅದೇ ಹಾಲನ್ನು ಉಕ್ಕಿ ಬಂದ ನಂತರ ಮತ್ತೆ ಸಿಹಿ ಪೊಂಗಲನ್ನು ಸಹ ಮಾಡುವಂತಹ ಅನೇಕ ಆಚರಣೆಗಳು ಸಹ ನಮ್ಮ ಭಾರತಾದ್ಯಂತ ನಡೀತಾ ಹೋಗ್ತವೆ. ಆದ್ದರಿಂದ ನಾವುಗಳು ನಮ್ಮ ವೀಕ್ಷಕರೆಲ್ಲ ಏನಪ್ಪ ಮಾಡಬೇಕು ಅಂದರೆ ಈ ದಿನ ವಿಶೇಷವಾಗಿ ಶುದ್ಧವಾದ ಪುಣ್ಯ ನದಿಗಳಿಂದ ತಂದಂತಹ ತೀರ್ಥಗಳನ್ನು ಹಾಕಿ ಕಳಶವನ್ನು ಸ್ಥಾಪನೆಯನ್ನು ಮಾಡಿ ಅದರ ಮುಂದೆ ಗಣೇಶನನ್ನು ಸ್ಥಾಪನೆಯನ್ನು ಮಾಡಿ ಆ ಕಳಶದಲ್ಲಿ ಮಹಾಲಕ್ಷ್ಮಿಯ ಆವಾಹನೆಯನ್ನು ಮಾಡಿ ಲಕ್ಷ್ಮೀ ಗಣಪತಿಯ ಆರಾಧನೆಯನ್ನು ಮಾಡುವುದರಿಂದ ಅಷ್ಟಸಿದ್ಧಿಗಳನ್ನು ಸಹ ಪಡಿತಾ ಹೋಗ್ತೀರಾ. ತಾಯಿ ಮಹಾಲಕ್ಷ್ಮಿಗೆ ಕೃಪೆಯನ್ನು ಉಂಟಾಗ್ತಾ ಹೋಗ್ತೀರಾ ಅನ್ನೋದನ್ನು ಸಹ ತಿಳಿಸುತ್ತಾ, ವಿಶೇಷವಾಗಿ ಇದು ಬುಧವಾರ ಮಕರ ಸಂಕ್ರಾಂತಿ ನಡೀತಾರಿಂದ ರಾಜರಿಗೆ ಪೀಡೆ ಅಂತಂದೇಳಿ ಕಾಲಜ್ಞಾನದಲ್ಲಿ ಸೂಚನೆಯನ್ನು ಮಾಡ್ತಾ ಇರೋದ್ರಿಂದ ನಮ್ಮ ಕರ್ನಾಟಕ ಇರಲಿ, ನಮ್ಮ ಭಾರತ, ನನ್ನ ಮತ್ತೆ ಇಡೀ ವಿಶ್ವದಾದ್ಯಂತ ಜಾಗತಿಕ ನಾಯಕರು, ರಾಜಕೀಯ ನಾಯಕರು, ಎಂತಹ ಉದ್ಯಮಿದಾರರಲ್ಲಿ ಅಂಥವರಿಗೆಲ್ಲ ಪೀಡೆಗಳು ಉಂಟಾಗ್ತಾ ಹೋಗುತ್ತೆ. ಅಂದರೆ ಯುದ್ಧದ ಭೀತಿಗಳನ್ನು ಕೊಡ್ತಾ ಹೋಗುತ್ತೆ. ಹಿಂದಿನ ಕಾಲಜ್ಞಾನದಲ್ಲಿಯೂ ಸಹ ನಾವು ತಿಳಿಸಿದ್ವಿ, ಇದೇ ಡಿಸೆಂಬರ್ನಲ್ಲಿ ಅನೇಕ ಯುದ್ಧ ಭೀತಿಗಳು ಸಹ ಉಂಟಾಗ್ತಾ ಹೋಗುತ್ತೆ ಅಂತಂದೂ ಸಹ ಕಾಲಜ್ಞಾನದಲ್ಲಿ ತಾವುಗಳೆಲ್ಲ ನೋಡಬಹುದು. ಹೀಗೆ ಇದರ ಯುದ್ಧ ಭೀತಿಗಳು ಮತ್ತು ರಾಜಕೀಯ ನಾಯಕರಿಗೆ ಪೀಠ ಮತ್ತು ದುರ್ಭಿಕ್ಷೆ ಮತ್ತು ವ್ಯಾಧಿಗಳ ಭಯ ಮತ್ತು ಚೋರಗಳ ಭಯ ಮತ್ತು ಅಗ್ನಿ ಭಯ ತೋರಿಸ್ತಾರಿಂದ ನಾನಾ ಕಡೆ, ಅದರೊಳಗೂ ಕರ್ನಾಟಕದಲ್ಲೂ ಸಹ ಅನೇಕ ಫ್ಯಾಕ್ಟ್ರಿ ಇರಲಿ ಮತ್ತು ಇಂಡಸ್ಟ್ರೀಸ್ಗಳಲ್ಲಿ ಬಾಯ್ಲರ್ ಇರಲಿ ಮತ್ತು ಅಗ್ನಿ ಸ್ಥಳಗಳಲ್ಲಿ ವಿಶೇಷ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ. ಇಲ್ಲ ಅಂತಂದರೆ ಬಾಯ್ಲರ್ ಸ್ಫೋಟಗಳು, ವಿಷಾನಿಲ ಸ್ಫೋಟಗಳು ಆಂಧ್ರ ಪ್ರದೇಶ ಇರಲಿ, ತಮಿಳುನಾಡಿನ ಕಡೆ ಆದಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಇಲ್ಲ ಅಂತಂದರೆ ಅಗ್ನಿ ದುರಂತಗಳು ಸಹ ಹೆಚ್ಚಾಗ್ತಾ ಹೋಗ್ತವೆ. ಮತ್ತು ರಾಜರಿಗೆ ಪೀಡೆ ಅನ್ನೋದರಿಂದ ಕರ್ನಾಟಕದ ಮುಖ್ಯಮಂತ್ರಿಗಳು ಇವರು ಸಹ ವಿಶೇಷವಾಗಿ ಸೂರ್ಯನಾರಾಯಣ ಸ್ವಾಮಿಯ ಆರಾಧನೆಯನ್ನು ಮಾಡಿ ಇಡೀ ನಾಡಿನ ಜನತೆಗೆ ಒಳಿತಾಗಲಿ ಅಂತಂದು ತಾವುಗಳೂ ಸಹ ಪ್ರಾರ್ಥನೆಯನ್ನು ಮಾಡುವುದರಿಂದ ವಿಶೇಷ ಫಲವನ್ನು ಪಡಿತಾ ಹೋಗ್ತೀರಾ ಅಂತಂದೂ ಸಹ ತಿಳಿಸ್ತಾ ಇದ್ದೀವಿ. ನಂತರ ಕಾಲಜ್ಞಾನ ಅನ್ನೋದು ಎಷ್ಟು ವೈಜ್ಞಾನಿಕ ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ನೋಡಿ. ಕಾಲಜ್ಞಾನದ ಭವಿಷ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಘಟನೆಯಲ್ಲಿ ನಾವುಗಳು ತಿಳಿಸಿದ್ವಿ. ಕರ್ನಾಟಕದ ಸುಪ್ರಸಿದ್ಧ ನಾಯಕ ನಟರಾದ ಶ್ರೀಯುತ ಸುದೀಪ್ರವರು ಬರುವ ಎರಡು ಸಾವಿರದ ಇಪ್ಪತ್ತೇಳರ ಆಗಸ್ಟರವರೆಗೂ ಸಹ ಅನೇಕ ಎಚ್ಚರಿಕೆಯನ್ನು ವಹಿಸಬೇಕು. ಯಾಕಂತಂದರೆ ಅನೇಕ ರೀತಿಯ ನೋವುಗಳನ್ನು, ಮಾನಾಪಮಾನಗಳನ್ನು ಮತ್ತು ಕಾನೂನಿನಿಂದ ಮತ್ತು ಸೋಲನ್ನು ಸೋಲನ್ನು ಸಹ ಎದುರಿಸಬೇಕಾಗುತ್ತೆ. ಅನೇಕ ರೀತಿಯಿಂದ ದುಷ್ಕೃತ್ಯದಿಂದ ಮತ್ತು ದುಷ್ಟಶಕ್ತಿಗಳ ಬಾಧೆಯಿಂದ ನೋವುಗಳು ಅಥವಾ ಕಂಟಕಗಳನ್ನು ಎದುರಿಸುವಂತಹ ಸಂಭವಗಳು ಹೆಚ್ಚಾಗಿರುತ್ತವೆ. ಆದ್ದರಿಂದ ಆದಷ್ಟು ಮುನ್ನೆಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಳ್ಳುವುದು ಸೂಕ್ತ. ಭಗವಂತ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಿಂದ ಯಶಸ್ಸು, ಆಯುಷ್ಯ, ಆರೋಗ್ಯ, ಸಂತೋಷಗಳನ್ನು ಕೊಡಲಿ ಅಂತಂದೂ ಸಹ ಶ್ರೀಪೀಠದಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೀವಿ ಅಂತಂದು ಡಿಸೆಂಬರ್ನಲ್ಲೇ ತಿಳಿಸಿದ್ವಿ. ತಾವುಗಳು ಸಹ ನೋಡ್ಬೋದು. ಇದರ ಫಲವಾಗಿ ನಿನ್ನೆ ಮಾಧ್ಯಮಗಳಲ್ಲಿ ನಾವುಗಳು ನೋಡಿದ್ವಿ, ಯಾವುದೋ ಒಂದು ರಣಹದ್ದಿನ ಒಂದು ಸುದ್ದಿಯಿಂದ ನೋಡಿ ಕಷ್ಟಪಟ್ಟು ಜೀವನದಲ್ಲಿ ಮೇಲುಗಡೆ ಬಂದಿದ್ದಾರೆ ಅಂತಹ ನಾಯಕ ನಟರಾದವರು. ತುಂಬ ನಾವುಗಳು ನೋಡಿದ ಹಾಗೆ ತುಂಬ ಜೀವನದಲ್ಲಿ ಕಷ್ಟವನ್ನು ಪಟ್ಟಿರುವಂತಹ ಇಂತಹ ಸುದೀಪ್ ಅವರು, ಅವರ ಮೇಲೆ ಸಹ ಯಾವುದೋ ಒಂದು ವಾಕ್ಯಕ್ಕೆ ಎಫ್ ಐ ಆರನ್ನು ಮಾಡಿ ಕಾನೂನಿಗೆ ತೊಂದರೆಯನ್ನು ಕೊಡಬೇಕು ಅಂತಂದೂ ಸಹ ಉಂಟಾಗ್ತಾ ಹೋಗ್ತಾ ಇದೆ. ಆದ್ದರಿಂದ ಆದಷ್ಟು ಶ್ರೀಯುತ ಸುದೀಪ್ ಅವರು ಸಹ ಎಚ್ಚರಿಕೆಯನ್ನು ಇಟ್ಟು ಸನಾತನ ಮಾರ್ಗವಾಗಿ ನಡೆದು ಧರ್ಮ ಮಾರ್ಗದಲ್ಲಿದ್ದಾಗ ಆ ಭಗವಂತ ಎಲ್ಲ ನವಗ್ರಹ ದೇವತೆಗಳ ಅನುಗ್ರಹ ಉಂಟಾಗುತ್ತೆ ಅಂತಂದೂ ಸಹ ನಿಮಗೆ ತಿಳಿಸುತ್ತಾ, ಇಂತಹ ಶುಭ ಮಕರ ಸಂಕ್ರಾಂತಿಯಂದು ನಾವು ನೀವೆಲ್ಲರೂ ಸೇರಿ ಸೂರ್ಯ ಭಗವಾನನ್ನ ಆರಾಧನೆಯನ್ನು ಮಾಡೋಣ, ಪುಣ್ಯ ನದಿಗಳ ಸ್ನಾನವನ್ನು ಮಾಡೋಣ ಮತ್ತು ವಿಶೇಷವಾಗಿ ಶ್ರೀಪೀಠದಲ್ಲಿ ಸೂರ್ಯಾಷ್ಟಕ ಜಪವನ್ನು ಸಹ ಇಡೀ ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದೆ ಅಂತಂದೂ ಸಹ ತಿಳಿಸುತ್ತಾ, ಈ ಶುಭ ಸಂದರ್ಭದಲ್ಲಿ ನಮ್ಮ ಎಲ್ಲ ಪವರ್ ಟಿ ವಿಯ ವೀಕ್ಷಕರಿಗೂ ಮತ್ತು ನಮ್ಮ ಎಲ್ಲ ಪವರ್ ಟಿ ವಿಯ ತಂಡದವರಿಗೂ ಮತ್ತು ವಿಶೇಷವಾಗಿ ನಮ್ಮ ಪವರ್ ಟಿ ವಿಯ ಎಮ್ ಡಿ ಆದ ಶ್ರೀಯುತ ರಾಕೇಶ್ ಶೆಟ್ಟಿಯವರ ಕುಟುಂಬಕ್ಕೂ ಮತ್ತು ಎಲ್ಲರಿಗೂ ಸಹ ಶ್ರೀ ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಸಕಲರಿಗೂ ಸನ್ಮಂಗಳವನ್ನು, ಇಡೀ ವಿಶ್ವಕ್ಕೂ ಸಹ ಶಾಂತಿ ಪ್ರೇಮಾದಿಗಳನ್ನು ಉಂಟು ಮಾಡಲಿ ಅಂತಂದೂ ಸಹ ಶುಭಾಶೀರ್ವಾದವನ್ನು ತಿಳ್ತಾ ತಿಳಿಸುತ್ತಾ ಎಲ್ಲರೂ ಸಹ ಅಯ್ಯಪ್ಪನ ದರ್ಶನವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ. ಆದಷ್ಟು ನಿಧಾನವಾಗಿ ಅಯ್ಯಪ್ಪನ ದರ್ಶನವನ್ನು ಪಡೆದುಕೊಳ್ಳಿ. ಆ ಅಯ್ಯಪ್ಪನ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತಂದೂ ಸಹ ನಿಮ್ಮೆಲ್ಲರಿಗೂ ಸಹ ಶುಭಾಶೀರ್ವಾದವನ್ನು ತಿಳಿಸುತ್ತಾ ಓಂ ನಮಃ ಶಿವಾಯ.